Hi friends, welcome back to my YouTube channel. ಇವತ್ತು ನಾನು ಯಾವ ರೀತಿಯಾಗಿ ನನ್ನ ಫ್ರಿಜ್ನ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ನೋಡ್ಕೊಂಡು ಬರೋಣ. ನೋಡಿ, ನನ್ನ ಫ್ರಿಜ್ನ ನಾನು ಈ ರೀತಿಯಾಗಿ ಆರ್ಗನೈಸ್ ಮಾಡ್ಕೊಂಡಿರ್ತೀನಿ. ಯಾವಾಗಲೂ ಕೂಡ ನನಗೆ ಈಸಿ ಆಗೋ ರೀತಿ ನಾನು ಆರ್ಗನೈಸ್ ಮಾಡ್ಕೋತೀನಿ. ನೋಡಿ, ಈ ಕಡೆ ಡೋರ್ ಸೈಡಲ್ಲಿ ನಾನು ಮೊಟ್ಟೆ ಎಲ್ಲ ಖಾಲಿಯಾಗಿತ್ತು. ಸೊ ಇಲ್ಲಿ ನಾನು ಒಂದು ಪೈನಾಪಲ್ ಎಸೆನ್ಸ್ ಹಾಗೆ ಒಂದೇ ಒಂದು ನಿಂಬೆಹಣ್ಣಿತ್ತು. ಸೊ ಅದನ್ನೇನು ಬಾಕ್ಸ್ಗೆ ಹಾಕಿಟ್ಟಿಲ್ಲ, ಹಾಗೆ ಇಟ್ಟಿದ್ದೀನಿ. ಹಾಗೆಯೇ ಈ ಕಡೆ ಬಂದರೆ ಇಲ್ಲಿ ನಾನು ಪಾನಿಪುರಿ ಮಸಾಲ, ಚಾಟ್ ಮಸಾಲ, ಹಾಗೆಯೇ ಬೇಕಿಂಗ್ ಸೋಡಾ ಇಟ್ಕೊಂಡಿದ್ದೀನಿ. ಇನ್ನು ಒಂದು ಪ್ಯಾಕ್ ದ್ರಾಕ್ಷಿ ಎಕ್ಸ್ಟ್ರಾ ಉಳಿದಿತ್ತು, ಸೊ ಅದನ್ನು ಕೂಡ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಗಸಗಸೆ ಕೂಡ ಉಳಿದಿತ್ತು, ಅದನ್ನು ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬಂದರೆ ಕಸ್ಟರ್ಡ್ ಪೌಡ್ರನ್ನ ಈ ರೀತಿ ಇಟ್ಕೊಂಡಿದ್ದೀನಿ. ಇದ್ರ ಪಕ್ಕ ನಾನು ಕಾಳುಮೆಣಸು ಹಾಗೆಯೇ ಸಾಸ್ಗಳು, ನಾನು ಡೈಲಿ ಯೂಸ್ ಮಾಡುವಂಥ ಸಾಸು, ಚೆಜ್ವಾನ್ ಚಟ್ನಿ, ಟೊಮೊಟೊ ಕೆಚಪ್ ಮತ್ತು ರೆಡ್ ಚಿಲ್ಲಿ ಸಾಸ್. ನಾನು ಹೇಳ್ದಂಗೆ ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲೇ ಹೇಳಿದ್ದೀನಿ, ನಾನು ಜಾಸ್ತಿ ಸಾಸ್ಗಳನ್ನ ಯೂಸ್ ಮಾಡೋದಿಲ್ಲ, ಬಟ್ ಅರ್ಜೆಂಟಲ್ಲಿ ಇರಲಿ ಅಂತ ಇಟ್ಕೊಂಡಿರ್ತೀನಿ. ಇನ್ನು ಇಲ್ಲಿ puliyogare powder, chicken masala, mutton masala, ಒಂದೇ ಒಂದು ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಾಗೆ ಕಬಾಬ್ ಪೌಡ್ರು, ಸೋಂಪನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ನಾನು ಯೂಸ್ ಮಾಡುವಂಥ ಡ್ರೈ ಫ್ರೂಟ್ಸ್ನ ಆಚೆ ಇಟ್ಕೋತೀನಿ. ಸೊ ಎಕ್ಸ್ಟ್ರಾ ಏನಿರುತ್ತೋ ಅದನ್ನೆಲ್ಲ ಈ ರೀತಿ ಪ್ಯಾಕ್ ಮಾಡಿ ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ, ತುಂಬ ದಿನ ಫ್ರೆಶ್ ಆಗಿರುತ್ತೆ ಅಂತ. ಇಲ್ಲಿ ಬಂದು ಒಂದು ಮ್ಯಾಂಗೋ ಜ್ಯೂಸನ್ನ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದು ಬಂದು ತೊಗರಿಬೇಳೆ ಮತ್ತು ಕರ್ಬೇವಿನ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಏನೂ ಇಡೋಕ್ಕೆ ಹೋಗೋದಿಲ್ಲ. ಸೊ ಇಲ್ಲಿ ಏನಾದರೂ ಐಸ್ ಕ್ರೀಮ್ ತಂದಾಗ ಅಷ್ಟೇ ನಾನು ಇಡೋದು, ಇನ್ನು ಮಿಕ್ಕಿದಾಗೆಲ್ಲ ಇದು ಖಾಲಿಯಾಗಿರುತ್ತೆ, ಬರೀ ಟ್ರೈಗಳನ್ನ ಇಟ್ಕೊಂಡಿರ್ತೀನಿ. ಅದಾದಮೇಲೆ ಇಲ್ಲಿ ಬಂದು ಮೊಸರನ್ನ ಇಟ್ಕೊಂಡಿದ್ದೀನಿ, ಹಾಗೆ ಹಾಲನ್ನ ಇಟ್ಕೊಂಡಿದ್ದೀನಿ. ನಾನು ಇನ್ನೂ 2 ಮೊಸರು ಬಾಕ್ಸ್ ಇದೆ, ಬಟ್ ಅದು ಇಲ್ಲಿ ಸಾಕಾಗೋದಿಲ್ಲ, ಹೈಟ್ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನಾನು ಕೆಳಗಡೆ ಸ್ಟೆಪ್ಪಲ್ಲಿ ಇಟ್ಕೊಂಡಿರ್ತೀನಿ. ಇನ್ನು ಕಾಳುಗಳು ನಾನು ಡೈಲಿ ಯೂಸ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಕಾಳುಗಳನ್ನ ನಾನು ತೊಗೊಳ್ಳೋದು. ಇನ್ನು ಮಿಕ್ಕಿರೋ ಅಂಥ ಕಾಳುಗಳನ್ನೆಲ್ಲ ನಾನು ಈ ರೀತಿಯಾಗಿ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ನಾನು ಸ್ವಲ್ಪ ಜಾಸ್ತಿನೇ ತಂದುಬಿಡ್ತೀನಿ ಐಟಮ್ಗಳನ್ನ ತರಬೇಕಾದ್ರೆ. ಒಂದು ಮೊಸರು ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ಇದು ರೋಸು. ಈ ರೋಸ್ ಬಂದು ನಾವು ನಮ್ಮ ಗಿಡದಲ್ಲಿ ಬೆಳೆದಿರುವಂಥ ರೋಸು. ಈ ರೀತಿ ಬೆಂಗಳೂರಲ್ಲಿ ಒಂದೊಂದು ಗಿಡ ಹಾಕ್ಕೊಂಡು ರೋಸೆಲ್ಲ ಬೆಳೆಸಿದ್ರೆ ತುಂಬಾ ಖುಷಿ ಅನಿಸುತ್ತೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ರೋಸ್ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಅಂಗಡಿಲಿ ತಂದಿರೋ ರೋಸ್ ಥರ ಇದೆ, ತುಂಬಾ ಚೆನ್ನಾಗಿರುತ್ತೆ. ಒಂದೆರಡು ದಿನ ಆದರೂ ಮುಡ್ಕೋಬೋದು, ಅಷ್ಟು ಫ್ರೆಶ್ ಆಗಿರುತ್ತೆ. ಅದಾದಮೇಲೆ ಇಲ್ಲಿ ನಾನು ಮೊಸರನ್ನ ಇಟ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ, ಪುದೀನ ಅದೇನಿರುತ್ತೋ ಅಲ್ಲೆಲ್ಲ ಇಟ್ಕೊಂಡಿದ್ದೀನಿ. ಇದು ಬಂದು ಮೇಯ್ನಾಗಿ ನಾನು ಬರೀ ಹಿಟ್ಟುಗಳು, ಈ ರವೆ, ಗೋಧಿ ಹಿಟ್ಟು ಇದೆಲ್ಲ ಏನು ಉಳಿದಿರುತ್ತೋ ಎಕ್ಸ್ಟ್ರಾ ನಾನು ಆಚೆ ಇಟ್ಕೊಂಡು ಅವನ್ನ ಮಾತ್ರ ಇಲ್ಲಿ ಸ್ಟೋರ್ ಮಾಡೋದು. ನಾನು ಸ್ವಲ್ಪ ತರಕಾರಿಗಳನ್ನು ಕೂಡ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಹಾಗೆ ತರಕಾರಿಗಳಿಗೆ ಜಾಗ ಸಾಕಾಗಿಲ್ಲ ಕೆಳಗಡೆ ಅಂದಾಗ ಅದನ್ನು ಕೂಡ ನಾನು ಕೋಸೆಲ್ಲ ಇಲ್ಲೇ ಇಟ್ಕೋತೀನಿ ಒಂದೊಂದು ಸಾರಿ. ಇಲ್ಲೆಲ್ಲ ಬಂದು ನಾನು ತರಕಾರಿಗಳನ್ನ ಇಟ್ಕೊಂಡಿದ್ದೀನಿ. ನನಗೆ ಏನೇನು ತರಕಾರಿ ಬೇಕೋ ಅವೆಲ್ಲ ಕ್ಲೀನ್ ಮಾಡಿ ಈ ರೀತಿ ಇಟ್ಕೊಂಡ್ಬಿಡ್ತೀನಿ. ಮತ್ತು ಬಾಕ್ಸ್ಗಳ್ಗೆ ಹಾಕಿ ಸ್ಟೋರ್ ಮಾಡ್ಬೋದು, ಆದರೆ ತುಂಬ ಸ್ಪೇಸ್ ಬೇಕಾಗುತ್ತೆ. ಸೊ ಅದರಿಂದ ನಾನು ಈ ರೀತಿ ಕವರಲ್ಲೇ ಪ್ಯಾಕ್ ಮಾಡಿ ಇಟ್ಕೋತೀನಿ. ನೋಡ್ತಾ ಇದ್ದೀರಾ ಅಲ್ವಾ ಯಾವ ರೀತಿ ನಾನು fridge organization ಮಾಡ್ಕೊಂಡಿದ್ದೀನಿ ಅಂತ. ತುಂಬಾ ಚಿಕ್ಕದಾಗಿರುವಂಥ ಫ್ರಿಜ್ನಲ್ಲಿ ಈ ರೀತಿಯಾಗಿ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಏನಿದೆಯೋ ಅದನ್ನೆಲ್ಲ ಈ ಕೆಳಗಡೆ ಟ್ರೈಯಲ್ಲಿ ಇಟ್ಕೋತೀನಿ. ನಾನು ಡೈಲಿ ಯೂಸ್ ಮಾಡುವಂಥ ಐಟಮ್ಗಳನ್ನೆಲ್ಲ ಈ ರೀತಿಯಾಗಿ ಇಟ್ಕೋತೀನಿ. ನೋಡಿದ್ರಲ್ವಾ, ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವ ರೀತಿ ರೆಸಿಪಿಗಳು, ವಿಡಿಯೋಗಳು ಬೇಕಂತ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಕಾಮೆಂಟ್ ಮಾಡೋದ್ರಿಂದ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಮತ್ತು ನಾಳೆ ಸಿಗೋಣ ಒಂದು ಹೊಸ ವಿಡಿಯೋ ಜೊತೆ, ಹಾಗೆ ಒಂದು ಹೊಸ ರೆಸಿಪಿ ಜೊತೆ. ಬಾಯ್.